Agni, forever on fire.
ನೈತಿಕ ಹೊಣೆ ಹೊತ್ತು CM siddaramaiah ಅವರು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕು ಅಂತ ಹೇಳಿ BJP JDS ಈಗಲ್ಲ, ಪಾದಯಾತ್ರೆ ಕಾಲದಿಂದನೂ ಕೂಡ ಅವರೊಂದು ಒತ್ತಾಯವನ್ನು ಮಾಡ್ತಾ ಬರ್ತಾ ಇದ್ರು. ಇಂತಹ ಬೇಡಿಕೆ ಇವತ್ತಿನ ಸ್ವಲ್ಪ ಜಾಸ್ತಿ ಆಯಿತು ಅವರದ್ದು. ಇಲ್ಲ ಇಲ್ಲ, ಈಗ ಯಾವ ನೈತಿಕತೆ ಮೇಲೆ siddaramaiah ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿತಾರೆ ಅಂತ ಬಂದಾಗ ನಾನು ರಾಜೀನಾಮೆ ಕೊಡಲ್ಲ, ನಾನೇ ಕೊಡಬೇಕು ರಾಜೀನಾಮೆಯನ್ನು? ರಾಜೀನಾಮೆ ಯಾರ್ಯಾರು ಕೇಳ್ತಾ ಇದ್ದಾರೆ ನೋಡಿ, ನನಗೆ ನೀವು ರಾಜೀನಾಮೆ ಕೊಡಬೇಕು ಕೊಡಬೇಕು ಅಂತ ಹೇಳಿ, ಅವರನ್ನು ರಾಜಕೀಯವಾಗಿಯೇ ನಾನು ಫೇಸ್ ಮಾಡ್ತೀನಿ. ಬೇಲ್ನಲ್ಲಿದ್ದಾರೆ ಕುಮಾರಸ್ವಾಮಿ, ಬೇಲ್ ತೊಗೊಂಡು ಆಚೆ ಓಡಾಡ್ತಾ ಇರೋದು ಕುಮಾರಸ್ವಾಮಿ. ಇವ್ರು ರಾಜೀನಾಮೆ ಕೊಟ್ಬಿಟ್ರೇನಪ್ಪ? ಇವ್ರ ಮೇಲೆ ಸ್ಕ್ಯಾಮ್ಸ್ಗಳೆಲ್ಲ ಬಂತಲ್ಲ, ಹಗರಣದೆಲ್ಲ ವಿಚಾರಗಳು ಬಂತಲ್ಲ, ಕೊಟ್ಬಿಟ್ರಾ ರಾಜೀನಾಮೆಯನ್ನು ಕುಮಾರಸ್ವಾಮಿ ಅವರು? ಎಲ್ಲಿ ಕೊಟ್ಟಿದ್ದಾರೆ ರಾಜೀನಾಮೆ? ಮತ್ತು ನಾನು ಯಾಕಪ್ಪ ರಾಜೀನಾಮೆಯನ್ನು ಕೊಟ್ಬಿಡ್ಲಿ ಅಂತೇಳಿ siddaramaiah ಅವರು ಕೇಳಿದ್ದಾರೆ. BJP JDS ವಿರುದ್ಧವಾಗಿ CM siddaramaiah ಅವರು ವಾಗ್ದಾಳಿ ಮಾಡ್ತಾರೆ. BJP ಅಧಿಕಾರಕ್ಕೆ ಬಂದಿದ್ದೇ ಹಿಂಬಾಗ್ಲಿಂದ, ಆಪರೇಷನ್ ಕಮಲ ಮಾಡ್ಕೊಂಡು ಬಂದವರು, ಅವ್ರಿಗೆ ಯಾವತ್ತೂ ಕೂಡ ಬಹುಮತ ಅನ್ನೋದು ಸಿಕ್ಕಲೇ ಇಲ್ಲ ಅಲ್ಲಿ. BJP JDS ಎರಡೂ ಪಕ್ಷಗಳು ಕೂಡ ಬಡವರ ವಿರೋಧಿ ಇದ್ದಾರೆ ಇವರು. ನಮ್ಮದು ಬಡವರ ಪರ ಕಾರ್ಯಕ್ರಮ, ಬಡವರ ಪರ ಸರ್ಕಾರ ನಮ್ಮದು, ಅದಕ್ಕೆ ಅವ್ರಿಗೆ ಅದು ಕಂಡ್ರಾಗಲ್ಲ. ಗ್ಯಾರಂಟಿ ಯೋಜನೆಗಳನ್ನು ವಿರೋಧ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನೇನು ಮಾತಾಡಲಿ ನಾನು ಅಂತ ಕೂಡ CM siddaramaiah ಅವರು ಕಿಡಿಕಾರಿದ್ದಾರೆ.
ರಾಜೀನಾಮೆ ಕೊಡಿ. ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟಿದ್ದಾರ? ಬೇಲ್ನಲ್ಲಿದ್ದಾರೆ ಅಲ್ಲ, ಬೇಲ್ನಲ್ಲಿದ್ದಾರಪ್ಪ ಅವ್ರು ಕೇಳಿ. ಈಗ FIR ಇರೋರಿಗೆಲ್ಲ ಇದು it is only enquiry ಮಾಡಿ ಅಂತ ಹೇಳಿರೋದು ಅಲ್ವಾ? ಎಂಕ್ವೈರಿ ಸ್ಟೇಜ್ನಲ್ಲೇ ರಾಜೀನಾಮೆ ಕೊಡಿ ಅಂತ ನೀನು ಕೇಳೋದು ಮಾಡಲಿ. We will face them politically, will face them politically because it is a conspiracy. ಇದ್ರ ಮೇಲೆ ಯಾವ ರೀತಿ ಹೋರಾಟ ಮಾಡಬೇಕು ಅಂತೇಳಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡ್ತೀನಿ. ಮುಂದಿನ ಕ್ರಮವನ್ನು ನಿರ್ಧಾರ ಮಾಡ್ತೀವಿ. ನಾನು, ನಮ್ಮ ಎಲ್ಲ ಮಂತ್ರಿಗಳು, ಜನರ ಆಶೀರ್ವಾದ ನಮ್ಮ ಮೇಲಿದೆ. ಕಾನೂನು ಹೋರಾಟ ಮುಂದುವರಿಸಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಹೈಕಮಾಂಡ್ ಕೊಡ್ತದೆ. ಭಾರತೀಯ ಜನತಾ ಪಕ್ಷದವರು ಮತ್ತು JDSನವರು ಯಾವತ್ತೂ ಕೂಡ ಅವ್ರ ಸ್ವಂತ ಶಕ್ತಿ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ. ಅವರು ಯಾವಾಗಲೂ ಅಧಿಕಾರಕ್ಕೆ ಬಂದಿರೋದು ಹಿಂಬಾಗಲಿನಿಂದ, ಹಣಬಲದಿಂದ, ಆಪರೇಷನ್ ಕಮಲ ಮಾಡೋದ್ರ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ. They never came to power on the mandate of the people of Karnataka, both BJP and JDS. ನಾವು 136 ಗೆದ್ದ ಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಅವ್ರಿಗೆ ಆಪರೇಷನ್ ಕಮಲ ಮಾಡೋಕ್ಕಾಗಲ್ಲ ಪ್ರಯತ್ನ ಮಾಡಿದ್ರು. ದುಡ್ಡನ್ನ ಕೊಟ್ಟು MLAಗಳನ್ನ ಕೊಂಡ್ಕೊಳ್ತಕ್ಕಂಥ ಕೆಲಸ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು ಆಗಲಿಲ್ಲ. ಪ್ರಯತ್ನ ಮಾಡಿದ್ರು ಕೂಡ ಸಫಲ ಆಗಲಿಲ್ಲ ಅವರು. ಸೊ ಅದಕ್ಕೋಸ್ಕರ ನಮ್ಮ ಎಲ್ಲ ಬಡವರ ಪರವಾದಂಥ ನಮ್ಮ ಕಾರ್ಯಕ್ರಮಗಳನ್ನು ವಿರೋಧ ಮಾಡಿದ್ರು. ಹೇಗಾದರೂ ಮಾಡಿ ಸರ್ಕಾರಕ್ಕೆ ಕಪ್ಪು ಮಸಿಯನ್ನು ಬಳಿಬೇಕು ಅಂತಕ್ಕಂಥದ್ದು ಅವರ ದುರಾಲೋಚನೆ. ಸೊ BJPಯವರು ಇಡೀ ದೇಶದಲ್ಲಿ ಮಾಡಿದ ರೀತಿಯಲ್ಲೇ karnataka ದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವನ್ನು ಅಲುಗಾಡಿಸಬೇಕು, ಕಪ್ಪು ಮಸಿ ಬಳಿಬೇಕು, ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕು ಅಂತೇಳಿ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸಂಚುಗಳು.